ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ನೋಡೋದಿಕ್ಕೂ ಅದ್ಭುತವಾಗಿರುತ್ತೆ, ಅದೇ ರೀತಿ ತಿನ್ನೋದಿಕ್ಕೂ ಸೂಪರ್ ಆಗಿರುತ್ತೆ, ಹೆಲ್ದಿ ಕೂಡ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಸಣ್ಣ ಕಡಾಯಿ ಬಿಸಿ ಮಾಡಿಬಿಟ್ಟು ನಾನು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ರವೆ ಹಾಕಿಬಿಟ್ಟು ರವೆಯನ್ನು ಹುರಿಬೇಕು. ನೋಡಿ, ಈ ರೀತಿ ಹಾಕ್ಬಿಟ್ಟು ಇದನ್ನು ಹುರಿತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ, ಅಂದರೆ ಸ್ವಲ್ಪ ಕೆಂಪಾಗೋ ತನಕ ಹುರಿಬೇಕು. ನೋಡಿ, ಈ ರೀತಿ ಬರಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಕಾಲು ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿ ಕೂಡ ಹಾಕ್ಬಿಟ್ಟು ಇದರ ಜೊತೆನೇ ಹುರಿತಾ ಇದ್ದೀನಿ. ಎರಡು ಕೂಡ ಪುನಃ ಚೆನ್ನಾಗಿ ಹುರ್ಕೊಳ್ಳಿ ಇದೇ ರೀತಿ. ನೋಡಿ, ಇದು ಕೂಡ ರೆಡಿಯಾಗಿದೆ. ಇವಾಗ ಇಷ್ಟು ಹುರಿಬೇಕು. ತೆಂಗಿನ ತುರಿ ಕೂಡ ಸ್ವಲ್ಪ ಕೆಂಪಾಗಿ ಬರಬೇಕು, ಆವಾಗ ರುಚಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಬೆಲ್ಲ, ಅದು ಕಾಲು ಕಪ್ಪು ಹಾಕ್ತಾ ಇದ್ದೀನಿ. ಇನ್ನು ಈ ಬೆಲ್ಲ ಸ್ವಲ್ಪ ಮೆಲ್ಟಾಗಿ ಬಂದರೆ ಸಾಕು, ಅಷ್ಟು ಹೊತ್ತು ಇದನ್ನು ಬಿಸಿ ಮಾಡಬೇಕು. ಇಲ್ಲಿ ನಿಮಗೆ ಸಕ್ಕರೆ ಬೇಕಿದ್ದವರಿಗೆ ಸಕ್ಕರೆ ಹಾಕೋಬೋದು, ಆದರೆ ಸಕ್ಕರೆಗಿಂತ ಬೆಲ್ಲನೇ ಬೆಸ್ಟ್. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫುಲ್ಲಾಗಿ ಬೆಲ್ಲ ಕರಗಿ ಸಿಕ್ಕಿದೆ ನಮಗೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಫಿಲ್ಲಿಂಗ್ಸ್ ಇಲ್ಲಿ ರೆಡಿಯಾಗಿದೆ, ಈ ರೀತಿ ಇರುತ್ತೆ. ಆಮೇಲೆ ನಮಗೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೆ ನೋಡಿ, ನೇಂದ್ರ ಬಾಳೆಹಣ್ಣೆ ಆಗಿ ಆಗಿರಬೇಕು. ನೋಡಿ, ಈ ರೀತಿ ನೇಂದ್ರ ಬಾಳೆಹಣ್ಣು ತಗೋಬೇಕು. ತೆಗೆದ್ಬಿಟ್ಟು ಅದ್ರ ಸೈಡೆಲ್ಲ ಕಟ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಹಣ್ಣಾಗಿರುವಂತಹ ನೇಂದ್ರ ಬಾಳೆಹಣ್ಣು ಆಗಿರ್ಬೇಕಂದ್ರೆ ಸ್ವಲ್ಪ ಕಾಯಿದ್ರೆ ಇದು ಚೆನ್ನಾಗಿ ಬರಲ್ಲ, ಕರೆಕ್ಟ್ ಹಣ್ಣಾಗಿರ್ಬೇಕು. ನೋಡಿ, ಇನ್ನು ಇದರ ಮಧ್ಯಭಾಗದಿಂದ ಈ ರೀತಿ ಕಟ್ ಮಾಡಬೇಕು. ಅಂದರೆ ಫುಲ್ಲಾಗಿ ಸೈಡ್ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಈ ರೀತಿ ಮಧ್ಯಭಾಗ ಈ ರೀತಿ ಸೀಳಬೇಕು. ನೋಡಿ, ಅಂದರೆ ಅದು ಒಳಗಡೆ ಫಿಲ್ ಮಾಡೋದಿಕ್ಕಿರೋದು, ಆದ ಕಾರಣ ನೋಡಿ ನಮಗೆ ಫಿಲ್ ಮಾಡೋದಕ್ಕೆ ಅದಕ್ಕೆ ಸ್ವಲ್ಪ ಜಾಗ ರೆಡಿ ಮಾಡಬೇಕು. ಅಂದರೆ ಅದರೊಳಗಡೆ ಸ್ವಲ್ಪ ಬೀಜ ಇರುತ್ತಲ್ವ, ಅದನ್ನೆಲ್ಲ ತೆಗ್ಬೇಡಿ. ನೋಡಿ, ಈ ರೀತಿ ಕಟ್ ಕಟ್ ಮಾಡಿಬಿಟ್ಟು ಚಾಕು ಉಪಯೋಗಿಸ್ಕೊಂಡು ತೆಗಿಬೋದು, ಅಥವಾ ಸ್ಪೂನ್ ಉಪಯೋಗಿಸು ತೆಗಿಬೋದು. ಒಳಗಡೆ ಅದರ ಸಣ್ಣ ಸಣ್ಣ ಬೀಜ ಇರುತ್ತಲ್ವ, ಆವಾಗ ಅಲ್ಲಿ ಅಷ್ಟು ಸ್ಪೇಸ್ ಸಿಗುತ್ತೆ ನಮಗೆ. ಆದ ಕಾರಣ ನೋಡಿ ಈ ರೀತಿ ತೆಗಿತಾ ಇದ್ದೀನಿ, ನೀಟಾಗಿ ಬರುತ್ತೆ ಅದು. ನೋಡಿ, ಈ ರೀತಿ ಇರುತ್ತೆ. ಫುಲ್ಲಾಗಿ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ, ಕರೆಕ್ಟ್ ಸಿಕ್ಕಿದೆ. ಇನ್ನು ಇದರೊಳಗಡೆ ನಾವು ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಎಷ್ಟು ಹಿಡಿಯುತ್ತೋ ಅಷ್ಟು ಇದನ್ನು ಅಷ್ಟು ಕೂಡ ತುಂಬಿಸಬೇಕು. ಯಾಕಂದರೆ ನಾವು ಅದು ಎಷ್ಟು ತುಂಬಿಸ್ತೀವೋ ಅದರ ಟೇಸ್ಟ್ ಅಷ್ಟೇ ಡಬಲ್ ಆಗಿ ಬರುತ್ತೆ, ಆದ ಕಾರಣ ಹೇಳ್ತಾ ಇರೋದು. ನೋಡಿ, ಈ ರೀತಿ ಟೈಟಾಗಿ ತುಂಬಿಸ್ಕೊಳ್ಳಿ, ತೊಂದರೆ ಏನಿಲ್ಲ. ಎಷ್ಟು ಬೇಕಿದ್ರೂ ಈ ರೀತಿ ಅದರಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಟೈಟಾಗಿ ತುಂಬಿಸ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಮಾಡ್ತಾ ಇದ್ದೀನಿ. ಇವಾಗ ತುಂಬಿಸಿ ಆಗಿದೆ ನೋಡಿ. ನೆಕ್ಸ್ಟ್ ನಾನಿದ್ರ ಸಿಪ್ಪೆ ತೆಗಿತೇನೆ. ಸಿಪ್ಪೆ ಲಾಸ್ಟಿಗೆ ತೆಗೆದ್ರೆ ಸಾಕು, ಮೊದಲೇ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ತುಂಬಿಸೋದಿಕ್ಕೆ ಹೋಗಬೇಡಿ. ಮೊದಲೆಲ್ಲ ಆದಮೇಲೆ ಅದರ ಸಿಪ್ಪೆ ತೆಗೆದ್ಬಿಟ್ಟು ರೆಡಿ ಮಾಡಿದರೆ ಸಾಕು. ನೋಡಿ, ಸಿಪ್ಪೆ ತೆಗಿತಾ ಇದ್ದೀನಿ. ಫುಲ್ ತಿಪ್ಪೆ ಸಿಪ್ಪೆ ತೆಗೆದು ಸೈಡಲ್ಲಿ ಇಟ್ಕೊಳ್ಳಿ.
ಇನ್ನು ಇದೇ ರೀತಿ ಉಳಿದಿರುವ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಾಳೆಹಣ್ಣನ್ನು ರೆಡಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಎರಡು ಬಾಳೆಹಣ್ಣು ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಇನ್ನು ಇದರ ಮೇಲ್ಗಡೆ ಸ್ವಲ್ಪ ಕವರ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ನೋಡಿ ಈ ರೀತಿ ಬಾಳೆಹಣ್ಣು ಇನ್ನೊಂದು ಬಾಳೆಹಣ್ಣಿಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ರೀತಿ ಮಾಡ್ತಾ ಇದ್ದೀನಿ. ಇನ್ನು ಚಾಪ್ಸ್ಟಿಕ್ ಇದೆ, ಚಾಪ್ಸ್ಟಿಕ್ ಅಲ್ಲ, ನಮ್ಮ ಟೂತ್ ಪಿಕ್ ಇದೆಯಲ್ವ, ಅದರಿಂದ ಈ ರೀತಿ ಇದನ್ನು ಜೋಡಿಸ್ಕೊಳ್ಳಿ. ಅವಾಗ ಅದು ಬೀಳಲ್ಲ, ಸೆಟ್ಟಾಗಿ ಬರುತ್ತೆ. ನೆಕ್ಸ್ಟ್ ನೋಡಿ, ಬಿಸಿ ಬಿಸಿ ಕಾವಲಿಗೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಕೊಡ್ತೀರಿ, ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ. ನೋಡಿ, ಇನ್ನು ಇದರಲ್ಲಿ ಇದನ್ನು ಹಾಕ್ಬಿಟ್ಟು ರೋಸ್ಟ್ ಮಾಡಬೇಕು. ಎಲ್ಲ ಬದಿ ಕೂಡ ರೋಸ್ಟ್ ಆಗಬೇಕು. ಆ ತುಪ್ಪ ಮೇಲ್ಗಡೆ ಕೂಡ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಎರಡು ಬದಿ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಇದು ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಸ್ಟಿಕ್ ಇನ್ನೂ ಕೂಡ ಬೇಕಿದ್ರೆ ಅದನ್ನು ಅಟ್ಯಾಚ್ ಮಾಡ್ಬೋದು, ಆವಾಗ ಕರೆಕ್ಟ್ ಸೆಟ್ಟಾಗಿ ನಿಲ್ಲುತ್ತೆ ಅದು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎರಡು ಬದಿ ಕೂಡ ಫ್ರೈ ರೋಸ್ಟ್ ಆಗ್ತಾ ಇದೆ. ಇನ್ನು ನೋಡಿ, ನಾವು ಸ್ಟಿಕ್ ಹಾಕ್ಕೊಂಡಿದ್ದೀವಲ್ಲ, ಆ ಬದಿ ಕೂಡ ರೋಸ್ಟ್ ಮಾಡಬೇಕು. ಅದಕ್ಕೆ ನೋಡಿ ಅದನ್ನು ಸ್ವಲ್ಪ ಮುಂದಕ್ಕೆ ಈ ರೀತಿ ಎಳ್ಕೊಂಡು ಆಮೇಲೆ ಆ ಬದಿನ ರೋಸ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಬದಿ ಮಾಡುವಾಗ ಅದೇ ರೀತಿ ತಿರುಗಿಸಿ ಮಾಡಿದರೆ ಸಾಕು. ಆವಾಗ ಎಲ್ಲ ಬದಿ ಕೂಡ ನಮಗೆ ರೋಸ್ಟ್ ಆಗಿ ಸಿಗುತ್ತೆ. ನೋಡಿ, ಎಲ್ಲ ಬದಿ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು, ಹಾಗಿದ್ರೆ ಮಾತ್ರ ರುಚಿ ಚೆನ್ನಾಗಿರೋದು. ನೋಡಿ, ಇವಾಗ ಆ ಬಾಳೆಹಣ್ಣೆಲ್ಲ ರೋಸ್ಟ್ ಆಗಿ ಸೂಪರಾಗಿ ಬಂದಿದೆ. ನೋಡಿ, ನೋಡೋದಿಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಸಾಕು, ನಾನು ತೆಗಿತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಸರ್ವಿಂಗ್ ಪ್ಲೇಟ್ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸೂಪರ್ ಆಗಿರುವಂತಹ ರವೆ ಎಲ್ಲ ಸ್ಟಫ್ ಮಾಡಿರುವಂತಹ ನೇಂದ್ರ ಬಾಳೆಹಣ್ಣಿನ ರೋಸ್ಟ್ ಇಲ್ಲಿ ರೆಡಿ ಆಗಿದೆ. ಇದರ ಮೇಲ್ಗಡೆ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಜೇನುತುಪ್ಪನೂ ಹಾಕ್ಬಿಟ್ರೆ ಅಬ್ಬಾ ಸೂಪರ್ ಆಗಿರುತ್ತೆ. ಟೇಸ್ಟ್ ಅಂತೂ ಹೇಳೋದಿಕ್ಕಾಗಲ್ಲ, ಅಷ್ಟು ರುಚಿಯಾಗಿ ಬಂದಿದೆ. ಅಂದರೆ ಮಕ್ಕಳಿಗೆಲ್ಲ ಟೀ ಜೊತೆ, ಅಂದರೆ ಸಂಜೆ ಹೊತ್ತು ಸ್ಕೂಲ್ ಬಂದುಬಿಟ್ಟು ಇದನ್ನು ಮಾಡಿಕೊಟ್ರೆ ಹೊಟ್ಟೆನೂ ತುಂಬಿಡುತ್ತೆ, ಹೆಲ್ದಿ ಕೂಡ, ಯಾವುದೇ ತೊಂದರೆ ಇಲ್ಲ, ಎಷ್ಟು ಬೇಕಿರೋ ತಿನ್ಬೋದು. ನೋಡಿ, ಅದು ಅಲ್ಲದೆ ನಾವು ಈ ರೀತಿ ಸ್ಟಿಕ್ ಅಟ್ಯಾಚ್ ಮಾಡೋದ್ರಿಂದ ನಮಗೆ ಇದನ್ನು ಸರ್ವ್ ಮಾಡೋದಕ್ಕೂ ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಆ ಸ್ಟಿಕ್ಕಲ್ಲೇ ನಮಗೆ ಲಾಲಿಪಾಪ್ ಥರನೇ ಸರ್ವ್ ಮಾಡ್ಬೋದು. ಆವಾಗಲೂ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮಿಸ್ ಮಾಡಬೇಡಿ. ನೀವು ನೇಂದ್ರ ಬಾಳೆಹಣ್ಣು ಸಿಕ್ಕಿದ್ರೆ ಇವತ್ತೇ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ನೋಡಿ, ಆ ಫಿಲ್ಲಿಂಗ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕರೆಕ್ಟಾಗಿ ಫಿಲ್ಲಾಗಿ ಸಿಕ್ಕಿದೆ ನಮಗೆ. ನಿಮಗೆ ಬೇಕಿದ್ರೆ ಮೇಲ್ಗಡೆ ಕವರ್ ಮಾಡೋದಿಕ್ಕೆ ಗೋಧಿ ಹಿಟ್ಟು, ಮೈದು ಆ ರೀತಿ ಬೇಕಿದ್ರು ಅದರಲ್ಲಿ ಹಿಟ್ಟಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ರೋಸ್ಟ್ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಇದೆ. ಅದೇ ರೀತಿ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ಕಲ್ಲಿ ಈ ಈ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಆ ಪೇಜು ಕೂಡ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.